ರೇಷ್ಮೆ ಪಂಚೆಯಲ್ಲಿ ಮಿಂಚ್ತಾ ಇದ್ರಿ, ಫುಲ್ ದಸರಾ ಕಳೆ.
ಈಗ ರೈತರ ದಸರಾ ಉದ್ಘಾಟನೆಯನ್ನ ನಾವು ಒರಿಜಿನಲಿ ರೈತರು ಕೆಲಸ ಮಾಡ್ಕೊಂಡ್ ಬಂದಿರೋರು ಒಂದು ಪಂಚೆ ಶಲ್ಯ ಹಾಕೊಂಡು ಬಂದ್ರೆ ಅದಕ್ಕೊಂದು ಒಂದು ಗೌರವ ಅಂತ.
ಸರಿ, ಈ ಕಡೆ ಇಲ್ಲಿ ಹಿಂಗ್ ಇಟ್ಕೊಂತೀನಿ ಫೋನ್ ಹಿಂಗ್ ಇಟ್ಕೊತೀನಿ.
ಅಲ್ಲ, ಹೊಸ ಜವಾಬ್ದಾರಿ, ಹೊಸ ಸ್ಥಾನಮಾನದ ಏನಾದ್ರು ಲಕ್ಷಣಗಳು ಕಾಣಿಸ್ತಾ ಇತ್ತ ಅಂತ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಈಗ ಕೊಟ್ಟಿರೋದೇ ಒಳ್ಳೆ ಜವಾಬ್ದಾರಿ. ಈ ಕೃಷಿ ಇಲಾಖೆಗಿಂತ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಇನ್ನೇನು ಅವಕಾಶ ಇದೆ? ಕೃಷಿ ಇಲಾಖೆಗಿಂತ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬೇರೆ ಅವಕಾಶ ಇರುತ್ತಾ? ಇವತ್ತು ನಾವು ಕಳೆದ ಒಂದೂವರೆ ವರ್ಷದಲ್ಲಿ ಯಂತ್ರೋಪಕರಣ ಅಂದ್ರೆ ಆಧುನಿಕವಾದಂಥ ಕೃಷಿಯ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ Siddaramaiah ನವರು, DK Shivakumar, ನಾವುಗಳು ಸಾಕಷ್ಟು ಬದಲಾವಣೆ ತಂದಿದ್ದೀವಿ. ರೈತರಿಗೆ ಬಡ್ಡಿ ರಹಿತ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು, ಆಧುನಿಕವಾಗಿ ಬೆಳೆನ ಇಳುವರಿ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಏನೇನು ಕ್ರಮ ತಗೋಬೇಕು ಅಂತ ಆಗಲಿ, ಮತ್ತು ಸಹಾಯಧನ ಸಬ್ಸಿಡಿನ ಹೆಚ್ಚು ಕೊಡ್ತಕ್ಕಂಥದ್ದು ಇವೆಲ್ಲ ಮಾಡಿದ್ದೀವಿ. ಬಟ್ ಇನ್ನೂ ದಿನೇ ದಿನೇ ರೈತರಿಗೆ ನಮ್ಮ ವೆಂಕಟೇಶಣ್ಣ ಹೇಳಿದಾಗೆ ಸ್ವಲ್ಪ ರೈತರು ಯಂತ್ರೋಪಕರಣವನ್ನು ಉಪಯೋಗಿಸ್ಕೊಳ್ತಕ್ಕಂಥದಕ್ಕೆ ಬಂದರೆ ಈ ಏನು ಲೇಬರ್ ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಮಾಡಬೇಕು. ಇದನ್ನು ನಾವು ರೈತರು ಮಾಡಲಿ ಅಂತೇಳಿ ರೈತರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಅಲ್ಲ ಸರ್, ಏನನ್ನ ಅವ್ರು ಕೇಳಿದ್ದೇನು ಅಂತ ಹೇಳಿದ್ರೆ, ಸಿಎಂ ಬದಲಾವಣೆ ಮಾತು ಜೋರಾಗಿ ನಡೀತೈತೆ, ನಿಮ್ ಮುಖದಲ್ಲಿ ಕಳೆ ತೇಜಸ್ಸು ಜಾಸ್ತಿ ಕಾಣಿಸ್ತೈತೆ ಅಂತ, ಸಿಎಂ ರೇಸಲ್ಲಿ ತಾವು ಇದೀರಾ ಅಂತ.
ಸಿಎಂ ರೇಸಲ್ಲಿ ಎಲ್ಲಾರು ಇದಾರೆ, ಮಂಡ್ಯ ಭಾಗದವರು ಇದಾರ ಅಂತ.
ಇಲ್ಲಪ್ಪ, ನಾನು CM ರೇಸಲ್ಲಿ ಇಲ್ಲ, ನಾನು CM ರೇಸಲ್ಲಿ ಇಲ್ಲ. ಈಗ CM ಜಾಗ ಖಾಲಿ ಇಲ್ಲ. Siddaramaiah ನವರು CM ಆಗಿದ್ದಾರೆ. ನಮ್ಮ ಪಕ್ಷ ಯಾವುದೇ ರಾಜೀನಾಮೆ ಹೇಳಿಲ್ಲ ಅಂತ ಹೇಳಿ CM ಹೇಳಿದ್ದಾರೆ, ಪಕ್ಷದ ನಾಯಕರು ಹೇಳಿದ್ದಾರೆ, DK Shivakumar ಹೇಳಿದ್ದಾರೆ. ಅದರಿಂದ ಅವರು ಇವರು ಊಹಾಪೋಹಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ಅಂಥ ಘಟನೆ ನಡೆದಿಲ್ಲ. ಮುಖ್ಯಮಂತ್ರಿಯವರ ಜೊತೆ ರಾಜಕೀಯವಾದಂಥ ಒಂದು BJP ಮತ್ತು JDSನ ಕಿತ್ತಾಟ, ಒಂದು ಎನ್ಕ್ವೈರಿ ಕಂಡಕ್ಟ್ ಆಗಿದೆ. ಎನ್ಕ್ವೈರಿ ಆಗಲಿ, ಎನ್ಕ್ವೈರಿನಲ್ಲಿ ಅವರು ನಿರ್ದೋಷಿ ಅಂತೇಳಿ ಪ್ರೂವ್ ಆಗುತ್ತೆ ಅನ್ನೋ ನಂಬಿಕೆ, ಭರವಸೆ ನಮಗೆಲ್ರಿಗೂ ಇದೆ. ಅದರಿಂದ ಯಾವುದೇ ಥರದಿಲ್ಲ. Siddaramaiah ನವರು, DK Shivakumar ಜೋಡೆತ್ತಂತರ ಈ ಸರ್ಕಾರವನ್ನು ಮುಂದುವರಿಸ್ತಾರೆ.
ಅಲ್ಲ ಈಗ.
ಅಲ್ಲ, ರಾಜ್ಯ.